ಇನ್ನು ಪ್ರತ್ಯೇಕ ದೇಶದ ಹೇಳಿಕೆ ಬಿಜೆ ಸಂಸದ ಸುರೇಶ್ ಹೇಳಿಕೆಗೆ ಸಂಬಂಧಪಟ್ಟಂತೆ ಎಚ್ ಸಿ ಬಾಲಕೃಷ್ಣ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಡಿ ಕೆ ಸುರೇಶ್ ಹೇಳಿಕೆಯನ್ನ ಬಾಲಕೃಷ್ಣ ಇಲ್ಲಿ ಸಮರ್ಥಿಸಿಕೊಂಡಿದ್ದಾರೆ. ಡಿ ಕೆ ಸುರೇಶ್ ಹೇಳಿಕೆಯನ್ನ ಬಿಜೆಪಿಯವರು ತಿರುಚಿದ್ದಾರೆ ಅಂತ ಹೇಳಿದ್ದಾರೆ. ಅನ್ಯಾಯ ಸರಿಪಡಿಸದೆ ಹೋದ್ರೆ ಈ ರೀತಿ ಧ್ವನಿ ಏಳುತ್ತೆ ಅಂತ ಕೂಡ ಸಂಸದ ಡಿ ಕೆ ಸುರೇಶ್ ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಅನ್ಯಾಯ ಆದಾಗ ಪ್ರತಿಭಟಿಸೋದು ತಪ್ಪಾ ಅಂತ ಮರುಪ್ರಶ್ನೆಯನ್ನ ಹಾಕಿದ್ದಾರೆ. ದೇಶ ವಿಭಜನೆ ಆಗಬೇಕು ಅಂತ ಅವ್ರು ಹೇಳಿಲ್ಲ, ದೇಶ ಒಡಿಬೇಕು ಅನ್ನೋ ಉದ್ದೇಶ ಇಲ್ಲಿ ಯಾರಿಗೂ ಇಲ್ಲ. ದೇಶ ಕಟ್ಟಿದ್ದು ಇದೇ ಕಾಂಗ್ರೆಸ್, ಆದ್ರೆ ನಮಗಾಗಿರುವ ಅನ್ಯಾಯವನ್ನ ಸರಿ ಮಾಡಬೇಕು, ಅದಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ಅನುದಾನದ ವಿಚಾರವಾಗಿ ಬಹಿರಂಗ ಚರ್ಚೆಗೆ ಬನ್ನಿ. ರಾಮನಗರದ ನಾಗರ ಕಲ್ಲುದೊಡ್ಡಿ ಗ್ರಾಮದಲ್ಲಿ ಶಾಸಕ H C Balakrishna D K Suresh ಅವರ ಹೇಳಿಕೆಯನ್ನು ಕೂಡ ಸಮರ್ಥಿಸಿಕೊಂಡಿದ್ದಾರೆ.
ಲೋಕಸಭಾ ಸದಸ್ಯನು ಕೂಡ ಜನಸಾಮಾನ್ಯರ ಜೊತೆ ಬೆರೆತು ಕೆಲಸ ಮಾಡ್ಬೋದು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು ಡಿ ಕೆ ಸುರೇಶ್ರವರು. ಚರ್ಚೆಗೆ ಬರೋದಾದರೆ ಯಾರಾದರೂ ಕೂಡ ಅಭ್ಯರ್ಥಿ ಆಗೋಂಥವ್ರು ಚರ್ಚೆ ಬರೋದಾದರೆ ಅವರು ಲೋಕಸಭಾ ಸದಸ್ಯರಾದಮೇಲೆ ಅವರ ವ್ಯಾಪ್ತಿನಲ್ಲಿ ಏನೇನು ಕಾಮಗಾರಿಗಳನ್ನ ಮಾಡಿಸಿದ್ದಾರೆ ಅಂತೇಳಿ ನಾವು ಚರ್ಚೆ ಮಾಡ್ತೀವಿ. ಅವ್ರು ಯಾರಾದರೂ ಬಂದು ಚರ್ಚೆ ಮಾಡೋದಾದರೆ ಮಾಡಲಿ, ಸಾರ್ವಜನಿಕವಾಗಿ ಗೊತ್ತಾಗಲಿ ಒಬ್ಬ ಲೋಕಸಭಾ ಸದಸ್ಯರು ಯಾವ ರೀತಿ ಕೆಲಸ ಮಾಡ್ಬೋದು ಅಂತ. ಅದರಿಂದ ಪಾಪ ಅವರ ಇನ್ನೂ ಹುಡುಕ್ತವ್ರ ಅಭ್ಯರ್ಥಿಗಳನ್ನ ನೋಡೋಣ.
ಸರ್, ನೀವು ಕೂಡ ಬಿಜೆಪಿಯಲ್ಲಿ ಇದ್ರಿ, ಜೆ ಡಿ ಎಸ್ ಅಲ್ಲೂ ಕೂಡ ಇದ್ರಿ.
ಅಭ್ಯರ್ಥಿಯನ್ನೇ ಇಲ್ಲ ಕಣ್ರಿ, ಕ್ರಿಟಿಕಲ್ ಏನಾಯ್ತದೆ ಇಲ್ಲಿ ವರ್ಕೌಟ್ ಆಗಲ್ಲ. ನಮ್ಮ ನಮ್ಮ ಡಿ ಕೆ ಸೌರ ಸುರೇಶ್ ಅವ್ರ ವಿರುದ್ಧ ಇದು ವರ್ಕೌಟ್ ಆಗಲ್ಲ. ಯಾಕಂದರೆ ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಬೆಂತಡ್ತಕ್ಕಂಥದ್ದು ಈ ಜಿಲ್ಲೆಯ ಜನಗಳ ಗುಣ. ಅದಕ್ಕೆ ನಮ್ಗೆ ಬೆಂತಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಐತೆ. ನಾವು ಖಂಡಿತ ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.